ಇತ್ತೀಚಿನ ದಿನಗಳಲ್ಲಿ ಈ ನಮ್ಮ ಸೆಸ್ಕಾಂ ಇಲಾಖೆ, ನಾನು ಪದೇ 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 ಹೇಳ್ತಾನೆ ಬರ್ತಾಯಿದ್ದೀನಿ, ಇದನ್ನು ಯಾರು ಅಷ್ಟೊಂದು ಆಸಕ್ತಿ ಕೊಟ್ಟು ನಮ್ಮ ಸಚಿವರಾಗಲಿ ಅಥವಾ ಹಿರಿಯ ಅಧಿಕಾರಿಗಳಾಗಲಿ ಸೆಸ್ಕಾಂ ಇಲಾಖೆಯಲ್ಲಿ ಇವ್ರು ಯಾರೂ ಗಮನ ಹರಿಸ್ತಾ ಇಲ್ಲ. ನೋಡಿ, ಉದಾಹರಣೆ ಇವತ್ತು ಒಂದು ದೊಡ್ಡ ಉಡಾನೆ ಸಿಕ್ಕಿದೆ KEBನಲ್ಲಿ. ಅವ್ರ ಹೆಸರು ದೀಪಕ್ ಅಂತ. ಸೊ ಅವ್ರು ಬಂದು ಈ ವಿಜಿಲೆನ್ಸ್ ಆಫೀಸಲ್ಲಿ ಅಂದರೆ ಜಾಗೃತ ದಳ ಕಚೇರಿನಲ್ಲಿ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಆಗಿ ಕಾರ್ಯನಿರ್ವಹಿಸ್ತಾ ಬಂದಿದ್ದಾರೆ. ಸೊ ಇವ್ರ ಹ್ಯಾಬಿಟ್ ಹೇಗಿತ್ತು ಅಂದರೆ, ಸುಮಾರು ಈ ಇಲಾಖೆಯಲ್ಲಿ ನಾನು ನೋಡ್ದಂಗೆ ಇವರು ಒಂದು 15 ವರ್ಷದಿಂದ ಇದೇ ಚಾಳಿ ಹಿಡ್ಕೊಂಡೇ ಕಂಟಿನ್ಯೂ ಮಾಡ್ಕೊ ಬರ್ತಿತ್ತು. ಇದೇನಾಗುತ್ತೆ, ಈ ಲಂಚ ಅನ್ನೋದು ತುಂಬಿ ತುಳುಕ್ತಾ ಇದೆ. ಅದರಲ್ಲೂ ಸೆಸ್ಕಾಂ ಇಲಾಖೆಯಲ್ಲಿ ದಿನನಿತ್ಯ ನಡೀತಾ ಇದೆ. ಇಡೀ ರಾಜ್ಯದೆಲ್ಲೆಡೆ ಅಲ್ಲಿ ತಗಲಾಕೊಂಡ್ರು, ಇಲ್ಲ ಆಯಿತು, ಇಲ್ಲ ಆಯಿತು, ಅಲ್ಲಾಯಿತು ಅಂತ ಮಾಹಿತಿ ಬರ್ತಾಯಿದ್ರು ಕೂಡ ಇದ್ರ ಬಗ್ಗೆ ನಮ್ಮ ಮಾನ್ಯ ಸಚಿವರು ಇದ್ರ ಬಗ್ಗೆ ಕ್ರಮ ತಗೊಳ್ಳಿಲ್ಲ. ನಾನು ದಿನನಿತ್ಯ ಹೇಳ್ತಾ ಇದ್ದೀನಿ, CC camera ಹಾಕಿ, ಎಲ್ಲ ಕಚೇರಿಗಳಲ್ಲಿ CC camera ಹಾಕಿ ಅಂತ. ನಾನು ಖುದ್ದು KPCC ಕಾರ್ಯದರ್ಶಿಯಾಗಿ ನಾನು ಹೇಳ್ತಾನೆ ಬರ್ತಾಯಿದ್ದೀನಿ. ನೋಡಿ, ಅಲ್ಲೆಲ್ಲೋ ನಾನು ಹೇಳಿದಾಗ ಎಲ್ಲೋ ಒಂದು ಕಾರ್ಯನಿರ್ವಾಹಕ ಇಂಜಿನಿಯರ್ ಚೇಂಬರ್ನಲ್ಲಿ CC camera ಹಾಕಿದ್ದಾರೆ, ಇಲ್ಲಿ ಹಾಕಿಲ್ಲ, ಇವ್ರ ಹತ್ರ ಯಾವುದು ಹಾಕಿಲ್ಲ. ಹಾಕಿಲ್ಲದೆ ಇರೋ ಕಾರಣ ಏನಾಗ್ತಾ ಇದೆ, ಇವರಿಗೆ ಈ ಲಂಚದ ಒಂದು ತಿಂದು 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 ಜಾಸ್ತಿ ಹಾವಳಿ ಆಗ್ಬಿಟ್ಟಿದೆ. ಅದರಲ್ಲೂ ಈ ವಿಭಾಗದಲ್ಲಿ, ವಿಭಾಗ ಕಚೇರಿನಲ್ಲಿ ಇರುವಂಥ ಅಧಿಕಾರಿಗಳು ಎಲ್ಲರೂ ಅದೇ ಇದ್ದಾರೆ. ಅದರಲ್ಲಿ ಬೆಳವಣಿಗೆಯಷ್ಟು ಕೆಲವೊಬ್ಬರು ಮಾತ್ರ ತುಂಬ ಅನ್ಯೋನ್ಯವಾಗಿ ಚೆನ್ನಾಗಿರೋವಂಥದ್ದು. ಇನ್ನೆಲ್ಲ ಅಧಿಕಾರಿಗಳು ವರ್ಸ್ಟ್ ಎದ್ದೋಗ್ಬಿಟ್ಟಿದ್ದಾರೆ. ನೋಡಿ, 3 ಲಕ್ಷ ರೂಪಾಯಿ ಇವತ್ತು ಯಾವುದೋ ಒಂದು ರಾಜೀವ್ ನಗರ ಕೇಸಲ್ಲಿ ಅವರೇನೋ ಟ್ಯಾಪ್ ಮಾಡ್ಕೊಂಬಿಟ್ಟಿದ್ರಂತೆ, ಟ್ಯಾಪ್ ಮಾಡ್ಕೊಂಬಿಟ್ಟು ಕನೆಕ್ಷನ್ ಹಾಕ್ಕೊಂಡಿದ್ರು. ಅದಕ್ಕೆ ಕಾನೂನುಬದ್ಧವಾಗಿ ಇವ್ರು ಏನು ಮಾಡಬೇಕು, ಅವ್ರಿಗೆ ಹಿಡಿದು ಇಲಾಖೆಗೆ ಏನು ನಷ್ಟ ಆಗಿದೆಯೋ ಅದನ್ನು ತುಂಬಿಸ್ಕೊಳ್ಳೋ ಪ್ರಯತ್ನ ಪಡಬೇಕು. ಈ ವ್ಯಕ್ತಿ 3 ಲಕ್ಷ ಲಂಚ ಕೇಳಿ ಡೈರೆಕ್ಟಾಗಿ ಸಿಗಾಕೊಂಡಿದ್ದಾರೆ lokayukta ಕ್ಕೆ. ಇದು ಏನಾಗ್ತಾಯಿದೆ, ಈಗ ನಮ್ಮ ಸರ್ಕಾರದಲ್ಲಿ ಹಣದ ಕೊರತೆ ಆಗಿದೆ. ಯಾವುದು ಇಂಧನ ಇಲಾಖೆಯಲ್ಲಿ ಹಣದ ಕೊರತೆ ಆಗಿದೆ. ಇವರು ಈ ಥರ ಮಾಡ್ತಾ ಇದ್ದಾಗ ನಮ್ಮ ಇಲಾಖೆಗೆ ಏನಾಗುತ್ತೆ, ಪೂರ್ತಿ ನಷ್ಟ ಅನುಭವಿಸಿ ಮುಳುಗೋಗುವಂಥ ಸಂಭವಗಳು ಜಾಸ್ತಿ ಇದೆ. ಇಂಥ ಅಧಿಕಾರಿಗಳು ಇಡೀ ಮೈಸೂರಲ್ಲಿ ತುಂಬಿ ತುಳುಕ್ತಾರೆ. ಇದು ಪ್ರಥಮ ಬಾರಿಗೆ ಯಾರೋ ನಮ್ಮ ಸ್ನೇಹಿತ ಒಬ್ಬ ನಸೀಮನವನು, ಅವನೊಬ್ಬ ಗುತ್ತಿಗೆದಾರ, ಆ ವ್ಯಕ್ತಿ ಯಾವುದೋ ಒಂದು ಅಂದರೆ ಮೀಡಿಯೇಟ್ರಾಗಿ ಹೋಗಿದ್ದಾನೆ. ಗ್ರಾಹಕರಿಗೆ ಈ ಕಡೆ ಇಲಾಖೆಗೆ ಮಧ್ಯ ನಿಂತ್ಕೊಂಡು ಅವ್ನು ಮಾತಾಡಿದಂಥ ಪಕ್ಷದಲ್ಲಿ 3 ಲಕ್ಷ ಡಿಮ್ಯಾಂಡ್ ಇಟ್ಟಿದ್ದಾನೆ ಈ ವ್ಯಕ್ತಿ. ಇಂಥ ಅಧಿಕಾರಿಗಳು ಈ ವಿಭಾಗದಲ್ಲಂತೂ ತುಂಬ ಇದ್ದಾರೆ. ದಯಮಾಡಿ ಮಾನ್ಯ ಸಚಿವರಿಗೆ ನಾನು ಹೇಳ್ತಾ ಇದ್ದೀನಿ, ಇಲಾಖೆಗೆ ನಷ್ಟ ಆಗ್ತಾಯಿದೆ, ದಯವಿಟ್ಟು ಮೈಸೂರು ಕಡೆ ಗಮನ ಹರಿಸಿ. ಚಾಮುಂಡೇಶ್ವರಿಲಿ ನೀವು ಇಂಥ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿ ಅಥವಾ ಅವ್ರ ಮೇಲೆ ಕ್ರಮ ವಹಿಸಿ ಏನೋ ಒಂದು ಜಾಗ್ರತೆ ತಗೊಳ್ಳಿಲ್ಲ ಅಂದರೆ ನಮ್ಮ ಸರ್ಕಾರ ಪೂರ್ತಿ ಮುಳುಗೋಗುತ್ತೆ. ಅಂದರೆ ಇಂಧನ ಇಲಾಖೆಯಲ್ಲಿ ನಾನು ಹೇಳ್ತಾ ಇರೋದು, ಪ್ರತ್ಯೇಕವಾಗಿ ಇಂಧನ ಇಲಾಖೆಯಲ್ಲಿ. ನಾನು ಮೊನ್ನೆ ಮಿನಿಸ್ಟ್ರ್ ಹತ್ರ ಇದನ್ನೇ ಮಾತಾಡೋದಕ್ಕೆ ನಾನು ಕರೆದದ್ದು, ಅವರು ನಮ್ಗೆ ಅವಕಾಶ ಕೊಡಲಿಲ್ಲ ಎರಡು ಮಾತಾಡೋಕ್ಕೆ. ನಾನೊಬ್ಬ ಕಾರ್ಯಕರ್ತನಾಗಿ ನಾನು ಕೇಳಿಕೊಂಡೆ. ಏನು ಕೇಳಿಕೊಂಡೆ? KRCದು ನಿಯಮದ್ದು ಇವೆಲ್ಲ ಚೇಂಜ್ ಮಾಡಬೇಕು, ಇಂಥದ್ದೆಲ್ಲ ಇದು ನಡೀತಾ ಇದೆ, ಇದನ್ನೆಲ್ಲ ಹೇಳೋದಕ್ಕೆ ಒಂದು ಅವಕಾಶ ಕೊಡಿ ಅಂತ ಕೇಳ್ಕೊಂಡಾಗ ಅವರು ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ ಎದ್ದೋದ್ರು. ಉದಾಹರಣೆ ಇದು. ಅವತ್ತು ನನ್ನ ಮಾತು ಒಂದು 2 ನಿಮಿಷ ಕೇಳಿದರೆ ಇಂಥ ಅಧಿಕಾರಿಗಳ ಮೇಲೆ ನೀವು ಕ್ರಮ ಜರುಗಿಸ್ಬೋದಿತ್ತು. ನಮ್ಮ ರಾಜ್ಯ ಸರ್ಕಾರಕ್ಕೆ ನಾನೊಬ್ಬ ಕಾರ್ಯಕರ್ತನಾಗಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ, ದಯಮಾಡಿ ಇಂಥದನ್ನು ತಡೆಗಟ್ಟಿ. ಗುತ್ತಿಗೆದಾರರು ಇವತ್ತು ಮುಳುಗೋಗ್ಬಿಟ್ಟಿದ್ದಾರೆ. ಇವತ್ತು ಕಾನೂನು ಬದ್ಧ ಇದಾಗಿ ನಮ್ಮ ಸುಪ್ರೀಂ ಕೋರ್ಟ್ ಆದೇಶ ಬಂದು ಈಗ ಫುಟ್ಪಾತಿಗೆ ಬಂದಿದ್ದಾರೆ ನಮ್ಮ ಗುತ್ತಿಗೆದಾರರು. ಯಾವ ಮಟ್ಟಕ್ಕೆ ಅಂದರೆ ಅವ್ರಿಗೆ ತಿನ್ನೋಕೆ ಅನ್ನ ಇಲ್ಲ, ಆ ಪರಿಸ್ಥಿತಿಗೆ ಬಂದಿದೆ. ಈ ಕಾರಣ ಯಾರು? ಇಲಾಖೆಗೆ ನಷ್ಟ ಆಗ್ತಾ ಇರೋದು ಒಂದು, ಸುಪ್ರೀಂ ಕೋರ್ಟ್ ಆದೇಶನ ತಿದ್ದುಪಡಿ ಮಾಡೋ ಪ್ರಯತ್ನ ಮಾಡಿ, ವ್ಯವಸ್ಥೆ ಮಾಡಿ. ಅಂದರೆ ತಿದ್ದುಪಡಿ ಅಂದರೆ ಮನವರಿಕೆ ಮಾಡಿಕೊಡಿ ಸುಪ್ರೀಂ ಕೋರ್ಟ್ಗೆ ಏನಾಗ್ತಾ ಇದೆ ಅಂತ. ಇದನ್ನೆಲ್ಲ ಮಾಡಿದ್ರೆ ಒಂದು ನೆಲೆ ಬರುತ್ತೆ, ಇಲ್ಲ ಅಂದರೆ ಇದು ಇನ್ನೇ ಕಂಟಿನ್ಯೂಯೇಷನ್ ಇದ್ದೇ ಇರುತ್ತೆ. ಅದರಲ್ಲೂ ನಾನು ಎಕ್ಸ್ಪೆಷಲಿ ವಿಶೇಷವಾಗಿ ಹೇಳ್ತಾ ಇದ್ದೀನಿ, ಈ ವಿಭಾಗ ಕಚೇರಿಗಂತೂ ನೀವು ಕ್ರಮ ತಗೊಳ್ಳಿಲ್ಲ ಅಂದರೆ ಇದರಲ್ಲಿ ಇರುವಂಥ ತಿಮಿಂಗ್ಲಗಳು ಎಂತೆಂಥವಿವೆ ಅಂದರೆ ನಾನು ಇವತ್ತು ಮಾತಾಡಲ್ಲ, ಅದು ಅದ್ರ ಮುಂದೆ ಇನ್ನು ಮುಂದೆ ಇನ್ನೂ ಇದೆ ತುಂಬ, ಆವಾಗ ನಾನು ಮಾತಾಡ್ತೀನಿ. ನನ್ನ ಮಾತನ್ನು ಇಲಾಖೆ ಕೇಳ್ತಾ ಇಲ್ಲ ನೋಡಿ, ಇವತ್ತು ಅನುಭವಿಸಿ. ಇದೆಲ್ಲ ಆಗಬೇಕಾದ್ದೆ ಇಲಾಖೆ ಏನು ತೊಂದರೆ ಕೊಡ್ತಾ ಇದೆ ಅನ್ನೋದು ಇವತ್ತು ಕಾಣ್ತಾ ಇದೆ. ಸೆಸ್ಕಾಂ ಇಲಾಖೆ ವರ್ಸ್ಟ್ ಬಿದ್ದೋಗಿದೆ, ವರ್ಸ್ಟ್ ಬಿದ್ದೋಗಿದೆ, ವರ್ಸ್ಟ್ ಬಿದ್ದೋಗಿದೆ. ಅದನ್ನೇ ಹೇಳ್ತಾ ಇರೋದು ರೀ ನಾನು, ಅದನ್ನೇ ಒತ್ತಿ ಒತ್ತಿ ಹೇಳ್ತಾ ಇರೋದು. ಅವ್ನು ಜಾಗೃತ ದಳದಲ್ಲೇ ಇದ್ದು ಅವನು 15 ವರ್ಷದಿಂದ ಯಾವ ಥರ ಮಾಡ್ತಾ ಇದ್ದ ಅಂದರೆ ಇದು ಏನೋ ಅವನ ಗಾಚಾರ ಚೆನ್ನಾಗಿರಲಿಲ್ಲ ಅಂತ ಕಾಣುತ್ತೆ, ಇವತ್ತು ತಗಲಾಕೊಂಡಿದ್ದಾನೆ. ಬಟ್ ಇದು ಇನ್ನೂ ಹೀಗೇ ಮುಂದಕ್ಕೆ ಹೋಗ್ತಾ ಇತ್ತು. ಅದಕ್ಕೆ ನಮ್ಮ ಸಚಿವರಿಗೆ ನಾನು ಅವತ್ತು ಒತ್ತಿ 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 ಹೇಳಿದ್ದು, ನಾನು ಮನವರಿಕೆ ಮಾಡಿಕೊಡೋ ಪ್ರಯತ್ನ ಪಟ್ಟೆ. ಅದರಲ್ಲೂ ಈ ವಿಭಾಗ ಕಚೇರಿನಲ್ಲಿ ತುಂಬ ಅವ್ಯವಹಾರಗಳು ನಡೀತಾ ಇದೆ, ಕೋಟಿ ಕೋಟಿ ನುಂಗಾಕ್ಬಿಟ್ಟವ್ರೆ. ಇದಕ್ಕೆ ದಾಖಲೆ ಸಹಿತ ನಾನು ಎಲ್ಲಿ ಕೊಡಬೇಕು ಅದನ್ನು ಕೊಟ್ಟಿದ್ದೀನಿ. ಮುಂದಿನ ಕ್ರಮ ತಗೋಬೇಕಾಗಿರೋದು ನಿಮ್ಮ ಕರ್ತವ್ಯ ಆಗುತ್ತೆ. ಇದು ಜನಗಳಿಗೆ ತೊಂದರೆ ಆಗ್ದಂಗೆ ದಯವಿಟ್ಟು ಈ ವಿಭಾಗ ಕಚೇರಿನಲ್ಲಿ ನೀವು ಕ್ರಮ ವಹಿಸಲಿಲ್ಲ, ಇನ್ನು ಮುಂದಕ್ಕೆ ಇವ್ರಿಗೆ ಇನ್ನೂ ಜಾಸ್ತಿ ಆಗುತ್ತೆ ಅಂತ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಈ ವಿಭಾಗ ಕಚೇರಿನಲ್ಲಿ ದಯಮಾಡಿ ನೀವು ಗಮನ ಹರಿಸ್ಲಿಲ್ಲ ಅಂದರೆ ಇಡೀ ಮೈಸೂರಿಗೆ ಇದೊಂದು ವರ್ಸ್ಟ್ ಬಿದ್ದೋಗ್ಬಿಟ್ಟಿದೆ ಇಲ್ಲಿ ಕೇಂದ್ರ ಉಪ ವಿಭಾಗ.